ತುಂಬ ಮೃದುವಾಗಿರೋ ಚಾಕ್ಲೇಟ್ ಪೀಸಸ್ಸು ಇದಕ್ಕೆ ಹಾಕಬಹುದು. ತುಂಬ ಚಿಕ್ಕ ಚಿಕ್ಕದಾಗಿ ಹಾಕಬೇಕು. ಆವಾಗ ಇದು ಒಂದು special fruit salad ಆಗುತ್ತೆ. poornashri srushtiಗೆ ಸ್ವಾಗತ. ಇದು ಮಾವಿನ ಹಣ್ಣಿನ ರಸ. ಇದಕ್ಕೆ ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಂದ್ಸಲ ಬೆರೆಸೋಣ. poornashri srushtiಗೆ ಸ್ವಾಗತ. ಮಾವಿನ ಹಣ್ಣಿನ ರಸಕ್ಕೆ ಇದು ಸಕ್ಕರೆ ಪುಡಿಯನ್ನು ಹಾಕಿ ಬೆರೆಸ್ತಾ ಇದ್ದೇನೆ. ಇದರಲ್ಲಿ ಒಂದು ಚಮಚ ಹಾಕಿದ್ದೇನೆ. ಇದಕ್ಕೆ ಹೆಚ್ಚಿರೋ ಬಾಳೆಹಣ್ಣಿನ ಹೋಳುಗಳನ್ನು ಹಾಕೋಣ. ಗೋಡಂಬಿ ಮತ್ತು ಚೆರಿ ಮತ್ತು ಪಿಸ್ತಾ ಏನು ಬೇಕಿದ್ದರೂ ಹಾಕಿ ಅಲಂಕಾರ ಮಾಡ್ಕೋಬಹುದು. ಇವಾಗ ತಿನ್ನೋಕ್ಕೆ ಸಿದ್ಧವಾಗಿದೆ. ಇದು ಒಂದು ಹೊಸ ರೀತಿಯ ಫ್ರೂಟ್ ಸಲಾಡ್. ಇದನ್ನು ನಾನು ಸಿಪ್ಪೆಯಿಂದ ತೆಗೆದಿರೋ ಹಣ್ಣಿನ ರಸ ತೋರಿಸಿದ್ನಲ್ಲ, ಇದು ಶಂಖುವಿನ ರೆಕ್ಕೆ ಹಾಕಿದ್ದೀನಿ ಅಲಂಕಾರಕ್ಕೆ. ಇದನ್ನು ಬೇಕಿದ್ದರೆ ಹಾಕ್ಕೋಬಹುದು. ಸಿಪ್ಪೆಯಿಂದ ತೆಗೆದಿದ್ನಲ್ಲ ಆ ರಸ, ಅದರಲ್ಲೇ ಮಾಡಿದ್ದು. ಇದು ತುಂಬ ಚೆನ್ನಾಗಿ ಬಂದಿದೆ.